ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಅನೇಕ ಜನ ಕೇಳ್ತಾ ಇದ್ರಿ, HDFC bank 2025-26ನೇ ಸಾಲಿನ ಸ್ಕಾಲರ್ಶಿಪ್ ಬಗ್ಗೆ ಏನಾದರೂ ಅಪ್ಡೇಟ್ ಕೊಡ್ರಿ, ಪ್ರೊಫೈಲ್ ಅಂಡರ್ ರಿವ್ಯೂ ಅಂತ ತೋರಿಸ್ತಾ ಇದೆ, ನೆಕ್ಸ್ಟ್ ಪ್ರೊಸೆಸ್ ಯಾವಾಗ ಹೋಗುತ್ತಾ, ಇನ್ನೂ ಅಪ್ಲಿಕೇಶನ್ ಸ್ಟಾರ್ಟ್ ಇದೆ, ಅಪ್ಲಿಕೇಶನ್ ಮುಗಿಯುವವರೆಗೂ ಕೂಡ ಇದೇ ರೀತಿ ಇರುತ್ತಾ, ಅಪ್ಲಿಕೇಶನ್ ಮುಗಿದ ಮೇಲೆ ಅಮೌಂಟ್ ಕೊಡ್ತಾರಾ ಹೇಗೆ ಏನು ಅಂತೇಳಿ. ಈ ವಿಡಿಯೋದಲ್ಲಿ HDFC bank ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಅಪ್ಡೇಟ್ ಆಗುತ್ತಾ ಮತ್ತು ನಿಮಗೆ ಯಾವಾಗ ಸ್ಕಾಲರ್ಶಿಪ್ ಬರುತ್ತಾ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ಆತ್ಮೀಯ ವಿದ್ಯಾರ್ಥಿ ಮಿತ್ರರು ಈ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಮೊದಲನೇದಾಗಿ 2025-26ನೇ ಸಾಲಿನ HDFC bank ವಿದ್ಯಾರ್ಥಿ ವೇತನಕ್ಕೆ ಯಾವೆಲ್ಲ ವಿದ್ಯಾರ್ಥಿಗಳು ಇದುವರೆಗೂ ಕೂಡ ಅರ್ಜಿಗಳನ್ನು ಸಲ್ಲಿಸಿಲ್ಲ, ಇನ್ನೂ ಅಪ್ಲಿಕೇಶನ್ಗಳು ಸ್ಟಾರ್ಟ್ ಇದೆ, ಯಾರೆಲ್ಲ ಅರ್ಜಿಗಳನ್ನು ಸಲ್ಲಿಸಿಲ್ಲ ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. 8ನೇ ತರಗತಿಯ ಮತ್ತು 8ನೇ ತರಗತಿಯ ನಂತರದ ಯಾವುದೇ ತರಗತಿಯನ್ನಾಗಲಿ ಯಾವುದೇ ಕೋರ್ಸನ್ನು ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸ್ಬೋದು. ಅನೇಕ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡ್ತಾ ಇದ್ರಿ, ನಾವು SC ಇದ್ದೀವಿ ರೀ, ST ಇದ್ದೀವಿ ರೀ, ಜನರಲ್ ವರ್ಗದವ್ರದ್ದು ಇದ್ದೀವಿ ರೀ, ಹಾಕ್ಬೋದನ್ರಿ ಅಂತೇಳಿ. ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಅರ್ಜಿಗಳನ್ನು ಸಲ್ಲಿಸ್ಬೋದು. ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ನಾವು ಯಾವುದೇ ರೀತಿಯಾದಂಥ ಡಿಸಬಿಲಿಟಿ ಹೊಂದಿಲ್ಲ ರೀ, ಅಂಗವಿಕಲರಿಲ್ಲ ರೀ, ಅಥವಾ ನಮ್ಮಲ್ಲಿ ಯಾವುದೇ ಒಂಟಿ ಪೋಷಕರಿಲ್ಲ, ಯಾರೇ ಮರಣ ಹೊಂದಿಲ್ಲ, ನಾವೆಲ್ಲ ಚಲೋದೀವಿ, ಕುಟುಂಬ ಚಲೋ ಐತಿ, ನಾವು ಕೂಡ ಅಪ್ಲಿಕೇಶನ್ ಹಾಕ್ಬೋದಾ ಅಂತೇಳಿ. ನೀವು ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಅಂಥವರಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ ಅಂತ ಅಷ್ಟೇ ಹೇಳಿದ್ದಾರೆ. ನೀವು ಕೂಡ ಅಪ್ಲಿಕೇಶನ್ ಹಾಕ್ರಿ. ಈಗಾಗಲೇ ಅನೇಕ ಜನ ಪ್ರತಿ ವರ್ಷ ಸುಮಾರು 2000ಕ್ಕಿಂತ ಅಧಿಕ ಜನ ವಿದ್ಯಾರ್ಥಿ ಮಿತ್ರರು ಈ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ಇದುವರೆಗೂ ಕೂಡ ಯಾರು ಅಪ್ಲಿಕೇಶನ್ ಹಾಕಿಲ್ಲ, ಡಿಸೆಂಬರ್ 31, 2025ರವರೆಗೂ ಕೂಡ ಅವಕಾಶವನ್ನು ನೀಡಿದ್ದಾರೆ. ಆದಷ್ಟು ಬೇಗನೆ ಎಲ್ಲರೂ ಕೂಡ ಅರ್ಜಿಗಳನ್ನು ಸಲ್ಲಿಸ್ರಿ. ಇನ್ನು ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳು ಈಗಾಗಲೇ ಅನೇಕ ಜನ ಅಪ್ಲಿಕೇಶನ್ಗಳನ್ನು ಸ್ಟೇಟಸನ್ನು ಚೆಕ್ ಮಾಡ್ಕೊಂಡಿದ್ದೀರಿ. ಪ್ರತಿಯೊಬ್ಬರು ಸ್ಟೇಟಸಲ್ಲೂ ಕೂಡ ಪ್ರೊಫೈಲ್ ಅಂಡರ್ ರಿವ್ಯೂ ಅಂತ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಇಲ್ಲಿ ತೋರಿಸ್ತಾ ನೋಡ್ರಿ, ಈ ರೀತಿ ತೋರಿಸ್ತಾ ಇದೆ ನಮ್ಮದು. ನಾವೆಲ್ಲ ವಿಡಿಯೋ ಇಂಟರ್ವ್ಯೂ ಕೂಡ ಈಗಾಗಲೇ ಎಲ್ಲರೂ ಕೂಡ ಕಂಪ್ಲೀಟ್ ಮಾಡಿದ್ದೀರಿ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಈ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಸುಮಾರು 2ರಿಂದ 3 ವಿಡಿಯೋಗಳನ್ನು ಮಾಡಿದ್ದೀನಿ. ಮೊದಲನೇ ಒಂದು ವಿಡಿಯೋದಲ್ಲಿ ಅಪ್ಲಿಕೇಶನ್ ಪ್ರೊಸೆಸ್ ಬಗ್ಗೆ ಆಗಿರ್ಬೋದು, ಎರಡನೇ ವಿಡಿಯೋದಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೋದು ಡೀಟೇಲ್ಸ್ ಆಗಿರ್ಬೋದು, ಸಾರಿ ಮೂರನೇ ವಿಡಿಯೋದಲ್ಲಿ ಟೆಲಿಫೋನ್ ಇಂಟರ್ವ್ಯೂವನ್ನು ಯಾವ ರೀತಿ ಕಂಪ್ಲೀಟ್ ಮಾಡಬೇಕು, ಏನೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ, ಆಯ್ಕೆ ಆಗಬೇಕಾಗಿತ್ತಂದ್ರೆ ಯಾವ ರೀತಿಯಾಗಿ ನೀವು ಟೆಲಿಫೋನ್ ಇಂಟರ್ವ್ಯೂವನ್ನು ಕಂಪ್ಲೀಟ್ ಮಾಡಬೇಕು ಅಂತೇಳಿ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಸುಮಾರು ನೋಡ್ಬೋದು, ಇಲ್ಲಿ ಸುಮಾರು 2 ತಿಂಗಳಾಯಿತು, 3 ತಿಂಗಳಾಯಿತು ಅಪ್ಲಿಕೇಶನ್ ಹಾಕಿ ಟೆಲಿಫೋನ್ ಇಂಟರ್ವ್ಯೂ ಕೂಡ ಕಂಪ್ಲೀಟ್ ಮಾಡಿದ್ದೀವಿ. ಆದರೂ ಇದುವರೆಗೂ ಕೂಡ ಪ್ರೊಫೈಲ್ ಅಂಡರ್ ರಿವ್ಯೂ ಅಂತ ತೋರಿಸ್ತಾ ಇದೆ. ಅಪ್ಲಿಕೇಶನ್ ಪ್ರೊಸೆಸನ್ನು ಸ್ಟಾರ್ಟ್ ಮಾಡಿದಾರಾ ಇಲ್ವಾ, ಅಥವಾ ಅಪ್ಲಿಕೇಶನ್ನು ಕ್ಲೋಸ್ ಆದ ನಂತರ ಅಪ್ಲಿಕೇಶನ್ ಪ್ರೊಸೆಸನ್ನು ಸ್ಟಾರ್ಟ್ ಮಾಡ್ತಾರಾ ಹೇಗೆ ಅಂತೇಳಿ ಯಾವುದೇ ಕಾರಣಕ್ಕೂ ಇಲ್ಲ. ಇಲ್ಲಿ ಏನಿರುತ್ತಂದ್ರೆ ಬಡ್ಡಿ ಫಾರ್ ಸ್ಟಡಿ ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸುವುದು ಅಷ್ಟೇ ನಮ್ಮ ಕರ್ತವ್ಯ, ಜೊತೆಗೆ ಅರ್ಜಿಗಳನ್ನು ವೆರಿಫಿಕೇಷನ್ ಮಾಡುವುದು ಮಾತ್ರ ಬಡ್ಡಿ ಫಾರ್ ಸ್ಟಡಿ ವೆಬ್ಸೈಟ್ ಅವರ ಕರ್ತವ್ಯವಾಗಿರುತ್ತೆ. ಅದಕ್ಕೆ 45 ದಿನಗಳ ಕಾಲಾವಕಾಶ ಇರುತ್ತೆ. ಯಾವುದೇ ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗಬೇಕಾಗಿತ್ತಂದ್ರೆ 45 ದಿನಗಳ ಒಳಗಾಗಿ ಕಾಲಾವಕಾಶ ಇರುತ್ತೆ. ಮೊದಲನೇದಾಗಿ ನಿಮ್ಮನ್ನು ಶಾರ್ಟ್ ಲಿಸ್ಟ್ ಮಾಡ್ತಾರೆ ಗಳಿಸಿದ ಅಂಕಗಳು ಮತ್ತು ವಾರ್ಷಿಕ ಆದಾಯದ ಮೇಲೆ. ಆವಾಗ ಇಲ್ಲಿ ನೋಡ್ರಿ, ನೀವು ಗಳಿಸಿದ ಅಂಕಗಳು ಮತ್ತು ವಾರ್ಷಿಕ ಆದಾಯದ ಮೇಲೆ ನಿಮ್ಮನ್ನು ಶಾರ್ಟ್ ಲಿಸ್ಟ್ ಮಾಡೋಕ್ಕೆ 45 ದಿನ ತೆಗೆದುಕೊಳ್ತಾರೆ. ಅದ್ರ ಜೊತೆಗೆ ಎರಡನೇ ಹಂತ ಅಂತೇಳಿ ನೆಕ್ಸ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕಾಗಿತ್ತಂದ್ರೆ 45 ದಿನ ತೊಗೋತಾರೆ. ಅಂದ್ರೆ 45 ದಿನದ ಒಳಗಡೆ ನಿಮ್ಮ ಡಾಕ್ಯುಮೆಂಟ್ಗಳನ್ನು ವೆರಿಫಿಕೇಷನ್ ಮಾಡ್ತಾರೆ ಸೆಲೆಕ್ಷನ್ ಆದಂಥವ್ರದ. ನೆಕ್ಸ್ಟ್ ಟೆಲಿಫೋನ್ ಇಂಟರ್ವ್ಯೂವನ್ನು 45 ದಿನ ಟೈಮಿಂಗ್ ಇರುತ್ತೆ. ಅಂದರೆ ಕೇವಲ ಒಂದು ಪ್ರೊಸೆಸ್ಸಿಂದ, ಅಂದರೆ ಈಗ ಡಾಕ್ಯುಮೆಂಟ್ ವೆರಿಫಿಕೇಷನಿಂದ ಟೆಲಿಫೋನ್ ಇಂಟರ್ವ್ಯೂಗೆ ಹೋಗಬೇಕಾಗಿತ್ತಂದ್ರೆ, ಟೆಲಿಫೋನ್ ಇಂಟರ್ವ್ಯೂ ಕಂಪ್ಲೀಟ್ ಆಗಬೇಕಾಗಿತ್ತಂದ್ರೆ 45 ನಿಮಿಷ ಬೇಕಾಗ, ಸಾರಿ, 45 ದಿನ ಬೇಕಾಗುತ್ತೆ. 45 ದಿನದ ಒಳಗಾಗಿ ಅವರು ಪ್ರೊಸೆಸನ್ನು ಕಂಪ್ಲೀಟ್ ಮಾಡ್ತಾರೆ. ನೀವು ಫೈನಲ್ ಆಗಿ ಈಗ ಫೈನಲ್ ಸ್ಟೇಜಿಗೆ ಬಂದಿದ್ದೀರಿ. ಎಲ್ಲರೂ ಕೂಡ ಟೆಲಿಫೋನ್ ಇಂಟರ್ವ್ಯೂವನ್ನು ಕಂಪ್ಲೀಟ್ ಮಾಡಿದ್ದೀರಿ. ಪ್ರತಿಯೊಬ್ಬರು ಕೂಡ ಟೆಲಿಫೋನ್ ಇಂಟರ್ವ್ಯೂವನ್ನು ಕಂಪ್ಲೀಟ್ ಮಾಡಿದ್ದೀರಿ. ಈಗ ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತಂದ್ರೆ ಅಮೌಂಟ್ ಹಾಕುವುದಿರುತ್ತೆ. ಅಂದರೆ ಅವಾರ್ಡೆಡ್ ಅಂತ ಹೇಳಿ ಬರುತ್ತೆ ಅಂತ ಹೇಳಿದ್ದಾರೆ. ನಾನು ಕೂಡ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ದೀನಿ. ಜಿಮೇಲ್ ಕೂಡ ಮೇಲ್ ಕೂಡ ಮಾಡಿದ್ದೆ, ಅವರು ಮೇಲ್ ಕೂಡ ಹಾಕಿದ್ದಾರೆ. ಈಗ ಅಪ್ಲಿಕೇಶನ್ ಪ್ರೊಸೆಸ್ಸು ಸ್ಟಾರ್ಟ್ ಆಗಿದೆ. 100% ಆಗಿ ಹೇಳ್ತಾ ಇದ್ದೀನಿ. ಈಗಾಗಲೇ ಯಾರೆಲ್ಲ ಸ್ಟೇಟಸನ್ನು ಚೆಕ್ ಮಾಡ್ಕೊಂಡಿಲ್ಲ, ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಯಾರ್ಯಾರು ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆಗಿಲ್ಲಲ್ಲ, ಯಾರೆಲ್ಲ ವಿಡಿಯೋ ಇಂಟರ್ವ್ಯೂ ಕೂಡ ಕಂಪ್ಲೀಟ್ ಮಾಡಿದ್ದೀರಿ ಈಗಾಗಲೇ, ನೆಕ್ಸ್ಟ್ ರೌಂಡಿಗೆ ಯಾರೆಲ್ಲ ಸೆಲೆಕ್ಷನ್ ಆಗಿಲ್ಲಲ್ಲ, ಅಂತಹ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಇಲ್ಲಿ ನೋಡ್ಬೋದು, ಕಳೆದ 4 ತಿಂಗಳ ಹಿಂದಷ್ಟೇ ಹಾಕಿದಂಥವ್ರು, ಅಂದರೆ ಯಾರೆಲ್ಲ ಫಸ್ಟ್ ಹಾಕಿದಿರಿ ಅವರ ಅಪ್ಲಿಕೇಶನ್ಗಳನ್ನು ಪ್ರೊಸೆಸ್ ಚೆಕ್ ಮಾಡ್ಕೊಳ್ತಾ ಚೆಕ್ ಮಾಡ್ಕೊಳ್ತಾ ಪ್ರತಿಯೊಬ್ಬರು ಮೆರಿಟ್ ಲಿಸ್ಟನ್ನು ತಯಾರು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ನಿನ್ನೆ ಒಬ್ಬರು ಸ್ಕ್ರೀನ್ಶಾಟ್ ಕೂಡ ಕಳಿಸಿದ್ರು, not selected ಅಂತ ಹೇಳಿ ಬಂದಿದೆ ಅಂತ ಹೇಳಿ. ನಿಮ್ಮದು ಕೂಡ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಈ ರೀತಿ ಯಾರು ಬಂದಿದ್ದಲ್ಲ ಅವರು ಸೆಲೆಕ್ಷನ್ ಆಗಿಲ್ಲ ಅಂತ ತಿಳ್ಕೊಬೇಕಾಗತ್ತೆ. Not selected ಅಂತ ಹೇಳಿ ಯಾರ್ದು ಬಂದಿದೆ ಅಂತಹ ಎಲ್ಲ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿಲ್ಲ ಅಂತ ತಿಳ್ಕೊಳ್ಬೇಕು ಮತ್ತು ನೀವು ಮೆರಿಟ್ ಲಿಸ್ಟಲ್ಲಿ ಆಯ್ಕೆ ಆಗಿಲ್ಲ ಅಂತ ತಿಳ್ಕೊಳ್ಬೇಕು. ಕಳೆದ 4 ತಿಂಗಳ ಹಿಂದಷ್ಟೇ ಹಾಕಿರುವಂಥ ಅಪ್ಲಿಕೇಶನ್ಗಳಿವು. ಯಾರೆಲ್ಲ ಫಸ್ಟಿಗೆ ಯಾರು ಅಪ್ಲಿಕೇಶನ್ ಹಾಕಿದಾರೆ ಅವರು ಎಲ್ಲ ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಅಪ್ಲಿಕೇಶನ್ ಇನ್ನು ಕೇವಲ 15 ದಿನಗಳ ಒಳಗಾಗಿ ನಿಮ್ಮ ಸ್ಟೇಟಸ್ಸು ಅಪ್ಡೇಟ್ ಆಗುತ್ತೆ. ಇಂದು ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ಅಪ್ಡೇಟ್ ಆಗುತ್ತೆ, ನಾಳೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದಾಗುತ್ತೆ, ಸ್ಟೆಪ್ ಬೈ ಸ್ಟೆಪ್ ಅಪ್ಡೇಟ್ ಆಗುತ್ತೆ. ಯಾರ್ದೆಲ್ಲ ಸೆಲೆಕ್ಷನ್ ಹಾಕಿರಿ ಅವ್ರಿಗೆ ಅವಾರ್ಡೆಡ್ ಅಂತ ಹೇಳಿ ಬರುತ್ತೆ. ಇಲ್ಲಿ ಮೇಲೆ ತೋರಿಸ್ತಾ ನೋಡ್ರಿ, ಇಲ್ಲಿ ನೋಡ್ರಿ. ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ HDFC scholarship ಈ ರೀತಿ ಅವಾರ್ಡೆಡ್ ಅಂತೇಳಿ ಬರುತ್ತೆ ಅಲ್ಲಿ ಸ್ಟೇಟಸಲ್ಲಿ. ಈ ರೀತಿ ಬಂತಂದ್ರೆ ನೀವು ಸೆಲೆಕ್ಷನ್ ಆಗಿರಿ ಅಂತೇಳಿ ತಿಳ್ಕೊಬೇಕು. ಈ ರೀತಿ ಬರ್ಲಿಕ್ಕಂದ್ರೆ, ನೀವು not selected ಅಂತೇಳಿ ಬಂತಂದ್ರೆ ನೀವು ಅಪ್ಲಿಕೇಶನ್ ಈ ಸ್ಕಾಲರ್ಶಿಪ್ಗೆ ಸೆಲೆಕ್ಷನ್ ಆಗಿಲ್ಲ ಅಂತೇಳಿ ತಿಳ್ಕೊಬೇಕು. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಏನು ಡೌಟ್ ಬರತೈತೆ ಅಂದ್ರೆ, ನಾವು ಇಲ್ಲಿ not selected ಅಂತೇಳಿ ಬಂದ್ರೆ ಮುಗಿತನ್ರಿ, ಬಡಿ ಫೋರ್ ಸ್ಟಡಿ ವೆಬ್ಸೈಟ್ ಒಳಗೆ ಯಾವುದೂ ಸ್ಕಾಲರ್ಶಿಪ್ ಬರುವುದಿಲ್ಲನ್ರಿ ಅಂತ ಹೇಳಿ ಕೇಳ್ತಾ ಇದ್ರಿ. ಇಲ್ಲ, ನೀವು ಬೇರೆ ಎಲ್ಲ ಸ್ಕಾಲರ್ಶಿಪ್ಗಳಿಗೂ ಕೂಡ ಅಪ್ಲಿಕೇಶನ್ ಹಾಕಬಹುದು. ಈ ಸ್ಕಾಲರ್ಶಿಪ್ಪನ್ನು ಪಡ್ಕೊಲಿಕ್ಕಂದ್ರೆ ಬೇರೆ ಬೇರೆ ಸ್ಕಾಲರ್ಶಿಪ್ಗಳಿಗೆ ಅಪ್ಲಿಕೇಶನ್ ಹಾಕಿ ಆ ಸ್ಕಾಲರ್ಶಿಪ್ಪನ್ನು ಕೂಡ ಪಡ್ಕೊಳ್ಳೋಕೆ ಅವಕಾಶ ಇದೆ. ಬೇರೆ ಸ್ಕಾಲರ್ಶಿಪ್ಗಳಿಗೂ ಕೂಡ ಅಪ್ಲಿಕೇಶನ್ಗಳನ್ನು ಹಾಕ್ರಿ. ಇಲ್ಲಿ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಇನ್ನು 15 ದಿನಗಳ ಒಳಗಾಗಿ, 15 ದಿನಗಳ ಒಳಗಾಗಿ ನಿಮ್ಮ ಪ್ರತಿಯೊಬ್ಬರು ಸ್ಟೇಟಸ್ ಕೂಡ ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು ಶಾರ್ಟ್ ಲಿಸ್ಟ್ ಆಗಿ ವಿಡಿಯೋ ಇಂಟರ್ವ್ಯೂ ಕಂಪ್ಲೀಟ್ ಮಾಡಿದ್ದೀರಿ, ಅಂತಹ ಎಲ್ಲ ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಪ್ರೊಸೆಸ್ಸು ಇನ್ನು 15 ದಿನಗಳ ಒಳಗಾಗಿ ಕಂಪ್ಲೀಟ್ ಆಗುತ್ತೆ.
15 ದಿನಗಳ ಒಳಗಾಗಿ ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಸಂದೇಹ ಬೇಡ. 100% ಅಪ್ಲಿಕೇಶನ್ ಪ್ರೊಸೆಸ್ ಸ್ಟಾರ್ಟ್ ಇದೆ. ಹಾಗೆ ಅಪ್ಲಿಕೇಶನ್ಗಳು ಕೂಡ ಸ್ಟಾರ್ಟ್ ಇದೆ. ಅಪ್ಲಿಕೇಶನ್ ಹಾಕೋರು ಹಾಕ್ತಾರೆ, ಈ ಕಡೆ ಶಾರ್ಟ್ ಲಿಸ್ಟ್ ಆಗೋರು ಹಾಕ್ತಾರೆ, ಈ ಕಡೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದವ್ರು ಹಾಕ್ತಾರೆ, ಈ ಕಡೆ ಟೆಲಿಫೋನ್ ಇಂಟರ್ವ್ಯೂ ಕಂಪ್ಲೀಟ್ ಮಾಡೋರು ಮಾಡ್ತಾರೆ. ಹಾಗೆ ಈ ಕಡೆ ಸೆಲೆಕ್ಷನ್ ಅವಾರ್ಡೆಡ್ ಅಂತ ಸೆಲೆಕ್ಷನ್ ಆದವ್ರಿಗೆ ಅಮೌಂಟ್ ಕೂಡ ಸ್ಯಾಂಕ್ಷನ್ ಮಾಡುವಂಥ ಪ್ರೊಸೆಸ್ ಕೂಡ ಈ ಕಡೆ ಸ್ಟಾರ್ಟ್ ಆಗಿರುತ್ತೆ. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ರಿಗೂ ಕೂಡ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಸಂದೇಹ ಬೇಡ. ಯಾರ್ದೆಲ್ಲ ಅಪ್ಲಿಕೇಶನ್ ಕ್ಲೋಸ್ ಆಗಿದೆ ಮತ್ತು ಯಾರ್ದೆಲ್ಲ ಇನ್ನೂ ಪ್ರೊಫೈಲ್ ಅಂಡರ್ ರಿವ್ಯೂ ಅಂತ ತೋರಿಸ್ತಾ ಇದೆ, ಯಾರಿಗೆಲ್ಲ ಅವಾರ್ಡೆಡ್ ಅಂತ ಬಂದಿದೆ, ನಿಮ್ಮ ಸ್ಟೇಟಸ್ ಏನು ತೋರಿಸ್ತಾ ಇದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.